ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಗ್ಗೆ ಏನಿಲ್ಲ. ಈಗ ರೈತರು ಏನು ಸಂಕಷ್ಟದಲ್ಲಿದ್ದಾರೆ, ಆ ಹಿತ ಕಾಪಾಡಿ ಅನ್ನೋದು ಅಷ್ಟೇ.
ಹ್ಮ್.
ಇವತ್ತು Raichuru ಜಿಲ್ಲೆನೇ ಉದಾಹರಣೆಗೆ ಸುಮಾರು ಒಂದೂವರೆ ಎರಡು ಲಕ್ಷ ಬೆಳೆ ನಾಶ ಆಗಿದೆ, ಭತ್ತದ ಬೆಳೆ. ಕೂಡಲೇ ಅದಕ್ಕೆ ಪರಿಹಾರ ಕೊಡಿ.
ಅಲ್ಲ, ರೇವಣ್ಣ ಅವರು ರಾಜ್ ರಾಜ್ಯ ರಾಜಕೀಯದಲ್ಲಿ ರೇವಣ್ಣ ಅವರು ಅಂತಂದ್ರೆ ಒಂದು ದೊಡ್ಡ ಶಕ್ತಿ ಅಂತಿದ್ರು.
ರೈ
ಅಂತ ಶಕ್ತಿನ ಇವತ್ತು ಕುಗ್ಸೋದು ಅಂತದ್ದು ಎಲ್ಲೋ ಒಂದ್ ಕಡೆ ಆಗಿದೆ.
ಅದೆಲ್ಲ ಯಾರ ಕೈಲೂ ಕುಗ್ಸೋಕ್ಕಾಗಲ್ಲ ರೀ, ದೇವರೊಬ್ಬ ಕುಗ್ಗಿಸ್ಬೇಕು ಹೊರತು ಯಾರು ಅದು ಕಾಲ ಬರುತ್ತೆ ಹೇಳ್ತೀನಿ ನೋಡಿ.
ಅಲ್ಲ, ಏನೈತೆ ಅಂತ ಸರ್, ಯಾಕೆ ತಮ್ಮ ಫ್ಯಾಮಿಲಿಯನ್ನ ಟಾರ್ಗೆಟ್ ಮಾಡಿದ್ರು, ಯಾರು ಮಾಡಿದ್ರು?
ಎಲ್ಲ ನಮ್ಮ ಏನು ನಮ್ಮ ಇರಲಿ ಬಿಡಿ, ಯಾಕೆಂದರೆ ಅದ್ರ ಬಗ್ಗೆ ನಾನು ಇವತ್ತು ಏನು ಹೇಳಲ್ಲ.
ಹ್ಮ್.
ರಾಯರ ಸನ್ನಿಧಿಗೆ ಹೋಗ್ತಾ ಇದ್ದೀನಿ, ಕಾಲ ಬಂದಾಗ ಸವಿಸ್ತಾರವಾಗಿ ಎಲ್ಲ ಹೇಳ್ತೀನಿ ನಾನು. ಯಾಕೆಂದರೆ ನನ್ನನ್ನು ಯಾರೂ ಕುಗ್ಸೋಕ್ಕಾಗಲ್ಲ. ಏನಾದ್ರು ಕುಗ್ಸೋದಿದ್ದರೆ ದೇವರು ಕುಗ್ಗಿಸ್ಬೇಕು, ರಾಜ್ಯದ ಜನತೆ ಕುಗ್ಗಿಸ್ಬೇಕು. ನಾನು ಈ ರಾಜ್ಯದಲ್ಲಿ ನನ್ನ ಕೈಲಿ ಏನಾಗಬೇಕೋ ನಾನು ಇಂಧನ ಸಚಿವನಾಗೂ ಮಾಡಿದ್ದೀನಿ, ಪಿ ಡಬ್ಲ್ಯೂ ಡಿ ಮಂತ್ರಿಯಾಗೂ ಮಾಡಿದ್ದೀನಿ. ನಾನಿದ್ದಂಥ ಕಾಲದಲ್ಲಿ ಇಂಧನ ಇಲಾಖೆ ಯಾವ ಥರ ಇತ್ತು, Raichuru ಗೆ ಏನು ಮಾಡಿದ್ದೀನಿ,
ಅಣ್ಣ, ಸ್ವಲ್ಪ ಸರಿ
ಮತ್ತು ಅದೇ ರೀತಿ ರಾಜ್ಯದಲ್ಲಿ ಇಂಧನ ಇಲಾಖೆಯಲ್ಲಿ ನಾನು ಒಂದು
ಸ್ವಲ್ಪ ಸರಿ, ಅವರು ರಿಪೋರ್ಟ್ರ್ ಅವ್ರು ಬರ್ತಾರೆ.
ನಾಲ್ಕು ವರ್ಷದಲ್ಲಿ ಒಂದು ಬಿಡುಗಾಸು ರೇಟು ಜಾಸ್ತಿ ಮಾಡಲಿಲ್ಲ. ಕರೆಂಟ್ ರೇಟು ಸುಮಾರು ಅವತ್ತಿನ ಕಾಲದಲ್ಲಿ ಏನಿತ್ತು, ಇವತ್ತು ಇಂಧನ ಇಲಾಖೆ ಯಾವ ರೀತಿ ಇದೆ ಅನ್ನೋದನ್ನ ಕೆಲವೇ ದಿನದಲ್ಲಿ ಗೊತ್ತಾಗುತ್ತೆ.
ಅಲ್ಲ, ಈಗಲೂ ಕೂಡ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.